ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ಒಂದು ಕಟಿಂಗನ್ನು ತೋರಿಸ್ತೀನಿ. ನೀವು ಯಾವಾಗಲೂ ಹೇಳ್ತಾನೆ ಇರ್ತೀರಾ, ಕಟಿಂಗ್ ಮಾತ್ರ ತೋರಿಸ್ತೀರಾ, ಸ್ಟಿಚಿಂಗ್ ತೋರಿಸಲ್ಲ ಅಂತ. ನೀವು ಕರೆಕ್ಟಾಗಿ ಕಟಿಂಗ್ ಮಾಡಿದ್ರೆ ಸ್ಟಿಚಿಂಗ್ ಕರೆಕ್ಟಾಗಿ ಬರುತ್ತೆ. ನಾನು ಆಲ್ಮೋಸ್ಟ್ ತುಂಬ ವಿಡಿಯೋಸ್ ಮಾಡಿದ್ದೀನಿ ಸ್ಟಿಚಿಂಗ್ ವಿಡಿಯೋ, ಹಂಗಾಗಿ ಕಟಿಂಗ್ ತೋರಿಸ್ತೀನಿ. ಇವರು ಕೂಡ ಬೆಂಗಳೂರಿಂದ ಬಂದಿದ್ದರು, ಯಲಹಂಕದಿಂದ ಅಳತೆ ಕೊಟ್ಟೋಗಿದ್ದಾರೆ. ಮತ್ತು ಅಳತೆ ಬ್ಲೌಸ್ ಹಾಕ್ಸಿ ಕೂಡ ನೋಡಿದೆ. ಇದು ಒಂದು ಮಟ್ಟಕ್ಕೆ ಪರವಾಗಿಲ್ಲ, ಆದರೆ ಇದು ಫುಲ್ಲು ಟೈಟಾಗಿ ಹಿಂಗೆ ರಿಂಕಲ್ಸ್, ಒಂಥರ ರಿಂಕಲ್ಸ್ ಬರ್ತಾ ಇದೆ. ಯಾವ ರೀತಿ ಅದನ್ನು ಕಟ್ ಮಾಡೋದು ಒಂದು ಫೋಟೋ ಹಾಕ್ತೀನಿ ನೋಡಿ, ಆ ಥರ ಬರ್ತಾ ಇದೆ. ಯಾವ ರೀತಿ ಬಾಡಿ ಅಳತೆ ತೊಗೊಂಡಿದ್ದೀನಿ, ಇಲ್ಲಿ ಬಾಡಿ ಅಳತೆ ಪ್ರಕಾರನೇ ಕಟಿಂಗ್ ಮಾಡ್ತೀನಿ. ಇದು ಬಂದು ಬ್ಲೌಸ್ ಪೀಸ್, ಲೈನಿಂಗನ್ನು ಕಟ್ ಮಾಡೋಣ. ಫಸ್ಟು ತೋಳು ತೊಗೊತಾ ಇದ್ದೀನಿ. ಸ್ಲೀವ್ ಲೆಂತ್ ಬಂದು 9 ಇಂಚ್ ಇದೆ, ಹಂಗಾಗಿ ಉದ್ದಾನೇ ಫೋಲ್ಡಿಂಗನ್ನು ಮಾಡ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ ತೋಳಿನ ಉದ್ದ 9 ಇರೋದ್ರಿಂದ ನಾನು 10 ಇಂಚನ್ನು ತೊಗೊತಾ ಇದ್ದೀನಿ. 10 ಇಂಚ್ಗೆ ಮಾರ್ಕನ್ನು ಮಾಡ್ಕೊತಾ ಇದ್ದೀನಿ. ಒಂದು ಲೈನ್ ಎಳ್ಕೊಳ್ಳಿ, ಎಷ್ಟು ಕರೆಕ್ಟಾಗಿ ಲೆಂತ್ ಬೇಕಾಗಿರುತ್ತೋ ಅಷ್ಟು. ಅದಕ್ಕೆ 1 ಇಂಚ್ ಸೇರಿಸ್ಕೊಂಡು ಒಂದು ಲೈನ್ ಹಾಕ್ಕೊಳ್ಳಿ. ಆಮೇಲೆ ನಾನಿಲ್ಲಿ ಡೌನಿಂಗ್ ಬಂದು 3 ಇಂಚಸನ್ನು ತೆಗೆದುಕೊತಾ ಇದ್ದೀನಿ. ಅದಕ್ಕೂ ಒಂದು ಲೈನನ್ನು ಎಳ್ಕೊಳ್ಳಿ. ಅವ್ರದ್ದು ಕಂಕ್ಳು ಬಂದು 17 ಇಂಚಿದೆ. 17ರಲ್ಲಿ ಅರ್ಧ ಮಾಡ್ತಾ ಇದ್ದೀನಿ, 8.5 ಇಟ್ಕೊತೀನಿ. 8.5 ಅಥವಾ 8 ಇಂಚ್ ಇಟ್ಕೊಂಡ್ರು ಓಕೆ. ಯಾಕಂದರೆ ನಾವು ಫುಲ್ ರೌಂಡಿಂಗ್ ತೊಗೊಂಡಿರ್ತೀವಲ್ಲ ಬಾಡಿ ಹೇಳ್ತೀರಿ, ಅದು ಸ್ವಲ್ಪ ಲೂಸಿಂಗ್ ಅಂತ ಇರುತ್ತೆ. ನಾನಿಲ್ಲಿ 8 ಇಂಚ್ ತೊಗೊತಾ ಇದ್ದೀನಿ. ಇಲ್ಲಿ ಬಂದು ಏನು ಇದೆಯೋ ಅದನ್ನು ಮಧ್ಯಕ್ಕೆ ಫೋಲ್ಡ್ ಮಾಡಿ ಈ ಥರ ಒಂದು ಲೈನ್ ಹಾಕ್ಕೊಳ್ಳಿ. ಸ್ಲೀವ್ ಕಟ್ಟಿಂಗ್ ಇದು ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಕರೆಕ್ಟಾಗಿರುತ್ತೆ. ಮತ್ತು ಇದು ಬಂದು ಮಧ್ಯಕ್ಕೆ ಫೋಲ್ಡ್ ಮಾಡಿಕೊಂಡು ಮತ್ತೆ ಒಂದು ಲೈನನ್ನು ಹಾಕ್ಕೊಳ್ಳಿ. ಈಗ ಫ್ರೆಂಚ್ ಕರ್ವ್ ತಗೊಳ್ಳೋಣ. ನೋಡಿ, ಫ್ರೆಂಚ್ ಕರ್ವ್ ತೆಗೆದುಕೊಳ್ಳಿ. ಏನು ಈ ಪಾಯಿಂಟ್ ಇದೆ, ಈ ಪಾಯಿಂಟು ಮತ್ತು ಜಾಸ್ತಿ ಎಲ್ಲ ತಗೊಳಕ್ಕೆ ಹೋಗ್ಬೇಡ್ರಿ. ನೋಡಿ, ಈ ಎಲ್ಲಿ ಇಲ್ಲಿ ಸ್ಲೋಪ್ ಸ್ಟಾರ್ಟ್ ಆಗುತ್ತೆ, ಈ ಸ್ಲೋಪ್ ಅಲ್ಲಿ ಏನು ಮಾಡಬೇಕು, ಈ ರೀತಿ ನೀಟಾಗಿ ಇಟ್ಕೊಳ್ಳಿ. ಈ ರೀತಿ ಮಾರ್ಕನ್ನು ಹಾಕ್ಕೊಳ್ಳಿ. ಮತ್ತು ಫ್ರೆಂಚ್ ಕರ್ವನ್ನು ಉಲ್ಟಾ ತಿರುಗಿಸ್ಕೊಂಡು ಈ ರೀತಿ ಮಾಡ್ಕೊಳ್ಳಿ. ಇದು ಬಂದು ಫ್ರಂಟ್ ಕಟ್ಟಿಂಗ್, ಬ್ಯಾಕ್ ಅಲ್ಲ ಫ್ರಂಟ್ ಕಟ್ಟಿಂಗ್. ಮತ್ತು ಈ ಏನು ಸೆಂಟರ್ ಇದೆ ಅಲ್ಲಿಂದ ಹಾಫ್ ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಕರೆಕ್ಟಾಗಿ ಹಾಫ್ ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಮತ್ತು ಫ್ರೆಂಚ್ ಕರ್ವ್ ಏನಿರುತ್ತೆ ಅದನ್ನು ತೆಗೆದುಕೊಳ್ಳಿ ಈ ರೀತಿ. ಈ ರೀತಿ ತೆಗೆದುಕೊಳ್ಳಿ. ಮತ್ತೆ ಉಲ್ಟಾ ತಿರುಗಿಸಿ ಸ್ಟಿಚ್ ಹಾಕೊಳ್ಳಿ. ನೋಡಿ, ಈ ರೀತಿ ಮಾಡ್ಕೊಳ್ಳಿ. ನಮ್ಮದು ಏನಿರುತ್ತೆ ಫ್ರಂಟು ಮತ್ತು ಬ್ಯಾಕು ಎರಡೂ ಕೂಡ ಸಿಗುತ್ತೆ ನಮಗೆ. ಈಗ ಕಟ್ ಮಾಡ್ಕೊಳ್ಳೋಣ. ಇದನ್ನು ನಾವು ಕಟ್ ಮಾಡ್ಕೊಳ್ಳೋಣ.
ತೋಳಿಂದು ನೀವು ಕರೆಕ್ಟಾಗಿ ಕಟ್ ಮಾಡ್ಕೊಂಡ್ರಿ ಅಂದರೆ ಶೇಪ್ ಕೂಡ ಕರೆಕ್ಟಾಗಿ ಬರುತ್ತೆ, ಮತ್ತು ಏನು ಕೂಡ ವೇರಿಯೇಷನ್ ಆಗಲ್ಲ. ತೋಳಲ್ಲಿ ರಿಂಕಲ್ಸ್ ಬರೋದು ಆ ಥರ ಏನೂ ಆಗಲ್ಲ. ಮತ್ತು ಈಗ ಬಾಡಿ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಬಾಡಿ ಪಾರ್ಟ್ ಕಟ್ ಮಾಡೋದಕ್ಕೆ ಈಗ ತೋಳಿನ ಉದ್ದ ಆಯಿತು, ಮಿಕ್ಕಿರೋಂತಹ ಬಟ್ಟೆಯನ್ನು ಫೋಲ್ಡಿಂಗ್ ಮಾಡ್ಕೊತಾ ಇದ್ದೀನಿ. ಬ್ಲೌಸಿನ ಉದ್ದ 13.5 ಇದೆ ರೆಡಿ. ಅವ್ರು ಕುಳ್ಳ ಇದ್ದಾರೆ, ತುಂಬ ಉದ್ದ ಇಲ್ಲ, 13.5. ಅದಕ್ಕೆ 1 ಇಂಚ್ ಸೇರಿಸ್ಕೊತಾ ಇದ್ದೀನಿ. 14.5ಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಒಂದು ಲೈನ್ ಹಾಕ್ಕೊಳ್ಳಿ. ಚೆಸ್ಟ್ ಬಂದು 36, 9 4 36. ಅದರಲ್ಲಿ ನಾನೊಂದು ಕಾಲು ಇಂಚ್ ಕಡಿಮೆ ಮಾಡ್ತಾ ಇದ್ದೀನಿ. 9 ತಗೊಬೇಕಾಗಿತ್ತು, ನಾನಿಲ್ಲಿ 8.75 ತೆಗೆದುಕೊಂಡಿದ್ದೀನಿ. ಪ್ಲಸ್ 2 ಇಂಚಸ್ ಮಾರ್ಜಿನ್ಗೋಸ್ಕರ ಇದು 2 ಇಂಚು ಮಾರ್ಜಿನ್ಗೆ. ನೆಕ್ ಬಂದು ಡೀಪ್ ಬಂದು 10 ಇಂಚು, ಬ್ಯಾಕ್ ಡೀಪ್ ಬಂದು 9 ಇಂಚು. 9 ಇಂಚ್ಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಿ ನೆಕ್ ಬಂದು 2 ಇಂಚಸ್ ಇಟ್ಕೊತಾ ಇದ್ದೀನಿ. ಇಲ್ಲಿ ಬಂದು 3 ಇಂಚಸ್ಸನ್ನು ಇಟ್ಕೊತಾ ಇದ್ದೀನಿ. ಇದನ್ನು ಒಂದು ಬಾಕ್ಸ್ ಮಾಡ್ಕೊಳ್ಳೋಣ. ಇದು ಅಷ್ಟೇ ಒಂದು ನೀಟಾಗಿ ಒಂದು ಶೇಪನ್ನು ಹಾಕೊಂಬಿಡಿ, ಕೈಲಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ಶೋಲ್ಡರ್ ಬಂದು ಅವ್ರದ್ದು ನಾನು 3.5ವರೆಗೂ ತೊಗೊತೀನಿ. ಇದು ಬಂದು 5 36 ಆಗಿರೋದ್ರಿಂದ 5.5, 5.75ವರೆಗೂ ನಾವು ಆರ್ಮೋಲ್ ಏನು ಶೇಪ್ ಹಾಕ್ತೀವಿ ಅದನ್ನು ತೆಗೆದುಕೊಳ್ಳೋಣ. ಮತ್ತು ಇವ್ರದ್ದು ಕೈ ದಪ್ಪ ಇದೆ, ಹಂಗಾಗಿ ಸಾಕಾಗತ್ತೆ ಎಷ್ಟು. ನಾನು ಇಲ್ಲಿಂದ ಒಂದು ಕಾಲ್ಗೊಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಒಂದು ಪಾಯಿಂಟು ಇಲ್ಲಿ ಕೆಳಗಡೆಗೆ ಮಾರ್ಕ್ ಹಾಕೊಳ್ಳಿ. ಇಷ್ಟೇ ಇದೆ ಬ್ಯಾಕಿಂದು, ಅವ್ರೇನು ಹೇಳಿಲ್ಲ, ರೌಂಡ್ ಶೇಪ್ ಹೇಳಿದ್ದಾರೆ. ಇಲ್ಲಿ ಬಂದು ನಮ್ಮದು ಡಾಟ್ ಪಾಯಿಂಟ್ ಅನ್ನೋದು ಬರುತ್ತೆ. ಇಲ್ಲಿ ಒಂದು ಕಾಲು ಇಂಚು, ತುಂಬ ಎಲ್ಲ ಬೇಡ, ಒಂದು ಕಾಲು ಇಂಚು ಸ್ಲೋಪ್ ಕೊಟ್ಕೊಳ್ಳಿ. ನಾವು ಒಂದು ಸ್ವಲ್ಪ ಏನು ಮಾಡಿ ಸ್ಲೋಪ್ ಮಾಡಿ ಅದು ಇದು ಅಂತ ಹೇಳ್ತಿರ್ತೀವಲ್ಲ, ಹಂಗಾಗಿ ಇಲ್ಲಿ ಒಂದು ಕಾಲು ಇಂಚಷ್ಟು, ತುಂಬ ಬೇಡ, ಒಂದು ಕಾಲು ಇಂಚಷ್ಟು ಏನು ಲೆಂತ್ ಇದೆಯೋ ಅದರಲ್ಲಿ ಕಟ್ ಮಾಡಿ ತೆಗೆದುಬಿಡಿ. ಅದರಲ್ಲಿ ಕಟ್ ಮಾಡ್ಕೊಂಡು ತೆಕ್ಕೊಳ್ಳಿ.
ಬ್ಯಾಕಲ್ಲಿ ಇದು ತುಂಬ ಜಾಸ್ತಿ ಆದರೂ ಕೂಡ ಏನಾಗುತ್ತೆ, ಬ್ಯಾಕಲ್ಲಿ ಕುಪ್ಪೆ ಬರೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಇಲ್ಲಿ ರೌಂಡ್ ಶೇಪನ್ನು ಇವ್ರಿಗೆ ಇನ್ವಿಸಿಬಲ್ ಥ್ರೆಡ್ ಪೈಪಿಂಗ್ ಕೇಳಿದ್ದಾರೆ, ಹಂಗಾಗಿ ಕಟ್ ಮಾಡ್ತಾ ಇದ್ದೀನಿ. ನೆಕ್ಕನ್ನು ಕೂಡ ನೋಡಿ, ನಮ್ಮ ರೌಂಡ್ ಶೇಪ್ ಏನಿದೆ ಅದು ಕರೆಕ್ಟಾಗಿ ಸಿಕ್ತು. ಈಗ ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಇವ್ರಿಗೂ ಕೂಡ ಚೆಸ್ಟ್ ಅಂತ ಏನಂತೀವಿ ಅದು ತುಂಬಾ ಕಡಿಮೆ ಇರೋದ್ರಿಂದ ನಾನು ಅದಕ್ಕೆ ಲೋಯರ್ ಚೆಸ್ಟನ್ನು ತೆಗೆದುಕೊಂಡೆ ಅವ್ರಿಗೆ. ಕೆಲವೊಂದು ಸಲ ತುಂಬ 2.5 ಇಂಚ್ ಅಷ್ಟೆಲ್ಲ ತೆಗೆದುಕೊಂಡ್ರೆ ಫಿನಿಶಿಂಗ್ ಅಷ್ಟು ಚೆನ್ನಾಗಿ ಬರಲ್ಲ. ಹಂಗಾಗಿ ನಾನೇನು ಮಾಡಿದೆ, ಬ್ಲೌಸ್ ಲೋಯರ್ ಚೆಸ್ಟ್ ಎಷ್ಟಿದೆ ಅಂತ ತೆಗೆದುಕೊಂಡೆ. ಲೋಯರ್ ಚೆಸ್ಟ್ ಬಂದು ತೋರಿಸ್ತೀನಿ ನಾನು. ನೋಡಿ, 12 ಇಂಚಿದೆ, ಅದಕ್ಕೂ 1 ಇಂಚ್ ಸೇರಿಸಿ 13 ಇಂಚನ್ನು ನಾನಿಲ್ಲಿ 13 ಇಂಚಿಗೆ ಫಸ್ಟು ಮಾರ್ಕ್ ಹಾಕ್ತಾ ಇದ್ದೀನಿ. ತುಂಬಾ ಇಂಪಾರ್ಟೆಂಟು, ನೀವು ಲೋಯರ್ ಚೆಸ್ಟ್ ತೆಗೆದುಕೊಳ್ಳಿ. ನೋಡಿ, 13 ಇಂಚ್ಗೆ ನಾನಿಲ್ಲೊಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಪ್ಲಸ್ 2.5 ಇಂಚನ್ನು ತೆಗೆದುಕೊಳ್ಳಿ ಅಥವಾ 3 ಇಂಚಸ್ಸನ್ನು ತೆಗೆದುಕೊಳ್ಳಿ, ತೊಂದರೆ ಇಲ್ಲ ಬೆಡ್ ಪಟ್ಟಿಗೆ ಅಂದ್ಬಿಟ್ಟು. ಟೋಟಲ್ ಆಗಿ ಅವ್ರದ್ದು 14 ಇಂಚು ಇರೋದು, ಪ್ಲಸ್ 2 ಇಂಚಸ್ ಅಷ್ಟೇ ಸಿಗ್ತಾ, 13.5, 2.5 ಆಯಿತು ಫ್ರೆಂಡ್ಸ್. ಏನು ಲೆಂತ್ ಇದೆ ಅದು ನೋಡಿ. ಇದು ಒಂದು ಲೈನ್ ಎಳ್ಕೊಂಡು ಚೆಸ್ಟ್ ಬಂದು ಇವ್ರದ್ದು 9 ಎದೆ ಸುತ್ತಳತೆ, 9.5 ತಗೊತಾ ಇದ್ದೀನಿ ನಾನು. ಇನ್ನೊಂದು ಹೇಳ್ಬೇಕು, ಇವ್ರದ್ದು ಇಲ್ಲಿ ತುಂಬಾ ಕಡಿಮೆ ಇದೆ ಚೆಸ್ಟು, ಹಂಗಾಗಿ ನಾನು ಕಡಿಮೆನೇ ಡಾಟ್ ಏನು ಹಿಡಿತೀವಿ ಅದನ್ನು ಕಡಿಮೆ ತಗೊತೀನಿ. ನೆಕ್ ಬಂದು ಫ್ರಂಟಲ್ಲಿ 2.5 ತಗೊತಾ ಇದ್ದೀನಿ. ಬ್ಯಾಕಲ್ಲಿ ಏನು 3.5 ಶೋಲ್ಡರ್ ತೊಗೊಂಡಿದ್ದೆ ಸೇಮ್ ತೆಗೆದುಕೊತಾ ಇದ್ದೀನಿ. ಇಲ್ಲಿ ಬಂದು 5.75 ಏನು ತೆಗೆದುಕೊಂಡಿದ್ದೆ ಅದನ್ನು ಮತ್ತೆ ತೆಗೆದುಕೊತಾ ಇದ್ದೀನಿ. ಇಲ್ಲಿ ಬಂದು 3/4 ಇಂಚ್ಗೆ ಒಂದು ಮಾರ್ಕನ್ನು ಹಾಕೊಳ್ಳೋಣ. ಒಂದು ಮಾರ್ಕ್ ಹಾಕ್ಕೊಂಡೆ. ಇಲ್ಲಿ ನೆಕ್ ಡೀಪ್ ಬಂದು ಫ್ರಂಟು 7 ಇಂಚಸ್ ಹೇಳಿದ್ದಾರೆ. ಚೆಸ್ಟ್ ಕಡಿಮೆ ಇತ್ತು ಅಂದಾಗ ನೀವು ಡೀಪ್ ತಗೊಂಡಾಗ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಒಂದು ಡೀಪ್ ಕೊಟ್ಕೊಂಡೆ. ಇಲ್ಲಿ ಬೆಡ್ ಪಟ್ಟಿ ಬಂದು ಚಿಕ್ಕದಾಗಿ ಕೊಡ್ತೀನಿ, 3.5 ಇಟ್ಕೊತಾ ಇದ್ದೀನಿ.
ಲೋಯರ್ ಚೆಸ್ಟ್ ಬಂದು 13 ಇಂಚ್ ಬಂದರೆ ನೋಡಿ, 13 ಇಂಚಿಗೆ ನಾನು ಕರೆಕ್ಟಾಗಿ ಕೊಟ್ಕೊಂಡಿದ್ದೀನಿ. ಇದರಿಂದ ನೋಡಿ 13 ಇಂಚು ಕೊಟ್ಟಿದ್ದೀನಿ. ಮಿಕ್ಕಿದ ಬೆಡ್ ಪಟ್ಟಿ ನಾನು ತೊಗೊಂಡಿದ್ದೀನಿ. ಇಲ್ಲಿ ಬಂದು ಸ್ವಲ್ಪ ಸ್ವಲ್ಪನೇ ಡಾಟ್ ಹಿಡಿತೀನಿ. ಮತ್ತು ಇಲ್ಲಿಂದ ಬಂದು 2.5ಗೆ ಹಿಡಿತಾ ಇದ್ದೀನಿ. ಮತ್ತು 2, 2.5, 2 ಇಂಚು ಅಷ್ಟಕ್ಕೆ ನಾನು ಮತ್ತೆ ಡಾಟನ್ನು ಹಾಕ್ಕೊತಾ ಇದ್ದೀನಿ. ಇದನ್ನು ತುಂಬ ಹಿಡಿಬೇಡಿ, ಯಾಕಂದರೆ ತುಂಬ ಹಿಡಿದಾಗ ಕಪ್ಸ್ ಜಾಸ್ತಿ ಆಗಿಬಿಟ್ಟು ಇಲ್ಲಿ ಲೂಸ್ ಆಗುತ್ತೆ. ಹಂಗಾಗಿ ಸೆಂಟರ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ ಈ ಥರ. ಈ ಕಡೆ ಹಾಫ್ ಇಂಚ್ಗೆ, ಈ ಕಡೆ ಹಾಫ್ ಇಂಚ್ಗೆ ಇಟ್ಕೊಳ್ಳಿ. ಇದು ಬಂದು ಹೈಟ್ ಇರುತ್ತಲ್ಲ, ಹಂಗಾಗಿ ಒಂದು ಕಾಲು ಇಂಚ್ಗೆ ಈ ಥರ ಮತ್ತೆ ಇನ್ನೊಂದು ಶೇಪನ್ನು ಕೊಟ್ಕೊಳ್ಳಿ. ನೋಡಿ, ಈ ರೀತಿ ಬರುತ್ತೆ ನಿಮಗೆ ಅದು ಶೇಪು. ಹಿಂಗೆ ಕಟ್ ಮಾಡ್ಕೊಳ್ಳಿ, ನಿಮಗೆ ಈಸಿ ಆಗುತ್ತೆ ಸ್ಟಿಚ್ ಮಾಡೋದಕ್ಕೆ, ತುಂಬಾ ಈಸಿ ಆಗುತ್ತೆ. ಇನ್ನೊಂದ್ಸಲ ಚೆಕ್ ಮಾಡಿ, ಯಾಕಂದರೆ ಕರೆಕ್ಟಾಗಿದೆಯಾ ಇಲ್ವಾ ಅಂದ್ಬಿಟ್ಟು ಚೆಕ್ ಮಾಡಿಬಿಟ್ಟು ಮತ್ತೆ ಏನಾದರೂ ಅಕಸ್ಮಾತ್ ಟ್ರಿಮ್ ಮಾಡಬೇಕು ಅಂದರೆ ಮಾಡ್ಕೊಬೋದು ನೀವು. ಇಲ್ಲ ಅಂದರೆ ಕರೆಕ್ಟಾಗಿ ಕೂರ್ತಾ ಇದೆ ಅಂದರೆ ಓಕೆ, ತೊಂದರೆ ಇಲ್ಲ. ಒಂದು ಪಾಯಿಂಟ್ ಅಷ್ಟೇ, ಒಂದು ಪಾಯಿಂಟ್ ಆ ಮಾರ್ಕಿಂಗ್ ಏನಿದೆಯೋ ಅದನ್ನು ನೀಟಾಗಿ ಟ್ರಿಮ್ ಮಾಡ್ಕೊತಾ ಇದ್ದೀನಿ. ನಾನು ಡಾಟ್ ಹಿಡಿಬೇಕಾದ್ರೆ ಸೇಮ್ ಹಿಡಿತೀನಿ. ನೋಡಿ ಎಷ್ಟು ನೀಟಾಗಿ ಕೂರುತ್ತೆ. ನೀವು ಡಾಟ್ ಹಿಡಿಬೇಕಾದ್ರೆ ತುಂಬಾ ಇಂಪಾರ್ಟೆಂಟು. ಅಲ್ಲಿ ಕರೆಕ್ಟಾಗಿ ಕೂರಿಸ್ರಿ, ಆರ್ಮೋಲು ಕರೆಕ್ಟಾಗಿ ಬರುತ್ತೆ. ಹಂಗೆ ಗೊತ್ತಾಗಲಿಲ್ಲ ಅಂದರೆ ನಾಚಾಕೊಳ್ಳಿ. ಫ್ರಂಟು ಕೂಡ ಕಟ್ ಮಾಡೋಣ. ಈಗ ಇದಾಯಿತು, ಫ್ರಂಟ್ ಪಾರ್ಟು ಕೂಡ ಆಯಿತು. ಈಗ ನಾವು ಮತ್ತೆ ಏನು ಇನ್ನೊಂದು ಬೆಡ್ ಪಟ್ಟಿ ಇತ್ತು, ಅದನ್ನು ಕಟ್ ಮಾಡ್ಕೊಳ್ಳೋಣ.
ನೋಡಿ, ಬೆಡ್ ಪಟ್ಟಿ 2 ಲೇಯರ್ ಬೆಡ್ ಪಟ್ಟಿ ಕೂಡ ರೆಡಿ ಆಯಿತು. ಈಗ ಇದನ್ನೆಲ್ಲ ಇಟ್ಕೊಂಡು ಮೇನ್ ಬಟ್ಟೆನ ಕಟ್ ಮಾಡ್ಕೊಳ್ಳೋಣ. ಸಿಂಗಲ್ ಪಟ್ಟಿ, ಡಬಲ್ ಪಟ್ಟಿ ಎಲ್ಲ ಇದ್ರೊಳಗೆ ಕಟ್ ಮಾಡ್ಕೊತೀನಿ. ಈಗ ಈ ಪೀಸ್ಗಳನ್ನ ಇಟ್ಕೊಂಡು ಮತ್ತು ತೋಳಿಗೆ ಬಟ್ಟೆ ಅಟ್ಯಾಚ್ ಮಾಡಲೇಬೇಕು. 4 ಪೀಸು. ಈಗ ಮೇನ್ ಬಟ್ಟೆ ಕಟ್ ಮಾಡೋಣ. ನೋಡಿ, ಇದಕ್ಕೂ ಕೂಡ ಬಟ್ಟೆಯನ್ನು ಅಟ್ಯಾಚ್ ಮಾಡಬೇಕು ನಾವು. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಕಟಿಂಗ್ ಮಾಡೋದು ಬ್ಲೌಸ್ ಅಂತ. ಫಾಸ್ಟಾಗಿ ಆಗುತ್ತೆ. ಮೇನ್ ಬಟ್ಟೆ ಒಂದು ಸ್ವಲ್ಪ ಜಾಸ್ತಿ ನಂಗೆ ಕಟ್ ಮಾಡ್ಕೊಳ್ಳಿ, ಲೈನಿಂಗ್ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ, ಸ್ಟಿಚಿಂಗ್ ಕೂಡ ಈಸಿ ಆಗುತ್ತೆ. ಇದಕ್ಕೆ ನಾವು ವೈಟ್ ಪೈಪಿಂಗ್ ಬೇಕಾದ್ರೂ ಕೊಡ್ಬೋದು ಅಥವಾ ಗೋಲ್ಡ್ ಬೇಕಾದರೂ ಕೊಡ್ಬೋದು. ಎರಡರಲ್ಲಿ ಯಾವುದಾದ್ರೂ ಕೊಟ್ಟರು ನಡೆಯುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. Thank you friends. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Thank you.